ಆತ್ಮೀಯರೇ, ಕುಡ್ಲ ಟ್ಯಾಕ್ಸಿ ಗ್ರೂಪ್ ಎಲ್ರಿಗೂ ಸ್ವಾಗತ. ಒಂದು ವಿಶೇಷವಾದ ಮೆಸೇಜ್ ಅನ್ನು ಕೊಡೋದಕ್ಕೆ ನಾನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ನಿನ್ನೆ ನನಗೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕಾಲ್ ಬಂತು, ನನ್ನ ಫ್ರೆಂಡಿಂದ ಕಾಲ್ ಬಂತು. ಒಂದು ಬಾಡಿಗೆ ಬುಕ್ಕಿಂಗ್ ಆಗಿದೆ ಬೆಂಗಳೂರು ಹೋಗ್ಲಿಕ್ಕೆ, ಇಲ್ಲಿಂದ ಮಂಗಳೂರಿಂದ ಪಿಕಪ್ ಮಾಡಿ ಬೆಂಗಳೂರು ಹೋಗ್ಲಿಕ್ಕೆ ಹದಿನಾರು ಸಾವಿರಕ್ಕೆ ರೇಟ್ ಫಿಕ್ಸ್ ಆಗಿ ಹೋಗ್ತೇನೆ ಅಂತ ಹೇಳಿದ್ರು. ಸರಿ, ಅವರೊಬ್ರು ಟ್ರಾವೆಲ್ಸ್ ಅವರೇ, ಆಯ್ತು ಹೋಗ್ತೇನೆ ಅಂತ ಹೇಳಿದೆ. ಇವತ್ತು ಬೆಳಿಗ್ಗೆ ನಾನು ಅದೇ ರೀತಿಯಾಗಿ ಒಂಬತ್ತು ಗಂಟೆಗೆ ಎಕ್ಸಾಕ್ಟ್ ಅವರು ಲೊಕೇಶನ್ ಕೂಡ ಸೆಂಡ್ ಮಾಡಿದ್ರು. ಕೂಳೂರಲ್ಲಿ ಬ್ರಿಡ್ಜ್ ನಲ್ಲಿ ಅಲ್ಲಿಗೆ ಬರ್ತದೆ, ಬ್ರಿಡ್ಜ್ ನ ಕೆಳಗಡೆ ಬರ್ತದೆ. ಸೊ ನಾನು ಒಂಬತ್ತು ಗಂಟೆಗೆ ಅಲ್ಲಿ ಹೋಗಿ ರೀಚ್ ಆದೆ, ಕಾಲ್ ಮಾಡಿದೆ. ಅದಕ್ಕಿಂತ ಮುಂಚೆ ಅವರು ನನಗೆ ಕಾಲ್ ಮಾಡಿ ಕೇಳಿದ್ರು ಎಲ್ಲಿದ್ದೀರಾ ಅಂತ. ನಾನು ಬರ್ತಾ ಇದ್ದೇನೆ ಅಂತ ಹೇಳಿದೆ. ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾನು ರೀಚ್ ಆಗ್ತೇನೆ ಅಂತ ಅವ್ರಿಗೆ ಹೇಳಿದೆ. ಸೊ ಆದ ನಂತರ ಅಲ್ಲಿ ಹೋಗಿ ನಾನು ಆ, ಕೂಳೂರು ಬ್ರಿಡ್ಜ್ ನ ರೈಟ್ ಸೈಡ್ ಅಲ್ಲಿ ಪಾರ್ಕ್ ಮಾಡಿ ಫೋನ್ ಮಾಡಿದೆ. ಇಲ್ಲಿ ಲೊಕೇಶನ್ ಅಲ್ಲಿ ಯಾರಿಗೆ ಕಾಣಿಸ್ತಾ ಇಲ್ಲ, ನೀವು ಎಲ್ಲಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಹೇಳಿದವ, ನಾವು ಆರ್ಮಿ ಕ್ಯಾಂಪ್ ನಲ್ಲಿ ಇದ್ದೇವೆ, ಸೊ ನಮ್ಗೆ ಹೊರಗಡೆ ಬರ್ಲಿಕ್ಕೆ ಅದು ಹತ್ತು ನಿಮಿಷ ಬೇಕಾಗ್ತದೆ, ಸೊ ನೀವು ಅಲ್ಲಿ ಇರಿ ಅಂತ ಹೇಳಿದ. ಆಯ್ತು ಅಂದ್ರೆ ಕಟ್ ಮಾಡಿದೆ. ಆದ ನಂತರ ಐದು ನಿಮಿಷ ಬಿಟ್ಟು ವಾಪಸ್ ನನಗೆ ಫೋನ್ ಮಾಡಿದ. ಫೋನ್ ಮಾಡಿ ಕೇಳಿದ, ಆ, ನೀವೆಲ್ಲಿ? ನಾವು ಇಲ್ಲೇ ಇದ್ದೇನೆ ಅಂತ ಹೇಳಿದೆ. ಲೊಕೇಶನ್, ನಿಮ್ಮ ಲೊಕೇಶನ್ ಶೇರ್ ಮಾಡಿ ಅಂತ ಹೇಳಿದ. ನಾನು ಸೆಂಡ್ ಮಾಡಿದೆ ಅದೇ ರೀತಿಯಾಗಿ, ನಂಗೆ ಗೊತ್ತಿರಲಿಲ್ಲ. ಸೊ ಆದ ನಂತರ ಅವನು ಪೇಮೆಂಟ್ ಕಲೆಕ್ಟ್ ಮಾಡ್ಲಿಕ್ಕೆ ಹೇಳಿದ. ಹೌದು, ಟೆನ್ ತೌಸಂಡ್ ಇವತ್ತು ಕಲೆಕ್ಷನ್ ಮಾಡ್ಲಿಕ್ಕೆ ಹೇಳಿದಾರೆ, ಬಾಕಿದ್ದು ನಾಳೆ ಕೊಡ್ತೇನೆ ಅಂತ ಹೇಳಿದ. ಸರಿ, ಅದನ್ನು ಕೊಡಿ ಅಂತ ಹೇಳಿದೆ. ಆ ನಂತರ ಅವನು ಹೇಳಿದ, ಟೆನ್ ತೌಸಂಡ್ ನಮ್ಗೆ ಕ್ಯಾಶ್ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ನಿಮ್ದು payment U P I I D, PhonePe, Google Pay ಏನಾದಿದ್ರೆ ನನ್ಗೆ ಅದಕ್ಕೆ ಸೆಂಡ್ ಮಾಡ್ತೀವಿ. ಹಾ, ಇದೇ ನಂಬರ್ ಅಲ್ಲಿ ಇದೆ, ನೀವು ಅದಕ್ಕೆ ಸೆಂಡ್ ಮಾಡಿ, ಬಾಕಿ ಪೇಮೆಂಟ್ ನಾಳೆ ಮಾಡಿ ಅಂತ ಹೇಳಿದೆ. ಆದ ನಂತರ ಅವ ಹೇಳಿದ, ನಮಗೆ ಫಸ್ಟ್ ಎರಡು ರೂಪಾಯಿ ಸೆಂಡ್ ಮಾಡಿ, ಎರಡು ರೂಪಾಯಿ ಸೆಂಡ್ ಮಾಡಿದ್ಮೇಲೆ ನಿಮ್ಗೆ ಫೋರ್ ರೂಪಾಯಿ ಕ್ರೆಡಿಟ್, ಅದು ಯಾಕೆ ಅಂತ ಹೇಳಿದೆ. ಅದು ನಮ್ದು ಇಂಡಿಯನ್ ಆರ್ಮಿ ಕ್ಯಾಂಟೀನ್ ಅಂತ ಎಲ್ಲ ಹೇಳಿದ. ಸೊ ಅದರಲ್ಲಿ ಸಿಸ್ಟಮ್ ಅದೇ ರೀತಿ, ನೀವು ಹಾಕಿದ್ರೆ ನಮ್ಗೆ ಮತ್ತು ಕ್ರೆಡಿಟ್ ಆದ್ಮೇಲೆ ನಿಮ್ಗೆ ಅದು ರಿಟರ್ನ್ ಬರ್ತದೆ ಅಂತ ಹೇಳಿದೆ. ಸೊ ಅದೇ ರೀತಿಯಾಗಿ ನಾನು ಎರಡು ರೂಪಾಯಿ ಹಾಕಿದ್ರೆ ನನಗೆ ನಾಲ್ಕು ರೂಪಾಯಿ ಕ್ರೆಡಿಟ್ ಆಗಿ ಬಂತು. ಆದ ನಂತರ ವಾಪಸ್ ಅದು ಕಟ್ ಮಾಡಿದೆ, ಫೋನ್ ಮಾಡಿದ, ಸೊ ನೀವು ನಿಮ್ಗೆ ಬಾಡಿಗೆ ಇವತ್ತು ಟೋಟಲ್ ಹದಿನಾರು ಸಾವಿರ, ಹದಿನೈದು ಸಾವಿರ ಇವತ್ತು ಕೊಡ್ತೀನಿ. ಸೊ ನಾನೀಗ ನಿಮ್ಗೆ ಹದಿನೈದು ಸಾವಿರ ಸ್ಕ್ರೀನ್ ಶಾಟ್ ಕಳಿಸ್ತೀನಿ, ಅವ್ರಿಗೆ ಇದು ಮಾಡಿದ ಪ್ರೊಸೆಸಿಂಗ್ ಅಲ್ಲಿ ಇರುವಂತದ್ದು, ಅದನ್ನು ಹಾಕಿ ಮತ್ತೆ ನಿಮ್ಗೆ ಬರ್ತದೆ, ಟೋಟಲ್ ತರ್ಟಿ ತೌಸಂಡ್ ಪೇಮೆಂಟ್ ಆಗ್ತದೆ ಅಂತ ಹೇಳಿದೆ. ನಾನು ಕೂಡ ಚೆಕ್ ಮಾಡಿದ್ರೆ ಇಂಡಿಯನ್ ಆರ್ಮಿ ಇದೆ, ಆರ್ಮಿ ಇದಲ್ವಾ, ನಮ್ಗೆ ಏನ್ ಗೊತ್ತಿರ್ತದೆ, ಡಿಪಾರ್ಟ್ಮೆಂಟ್ ಇಂದ ಕಾಲ್ ಬಂದಿದ್ದಲ್ಲ. ನಾನೇನ್ ಮಾಡಿದೆ, ನನ್ನಲ್ಲಿ ಇದ್ದದ್ದು ನಾಲ್ಕೂವರೆ ಸಾವಿರ ರೂಪಾಯಿ ನಾನು ಹಾಕಿದೆ, ಬಾಕಿ ಅಮೌಂಟ್ ಇರ್ಲಿಲ್ಲ. ನಾನು ಹೇಳಿದೆ ಇದ್ದದ್ದು ಇಷ್ಟೇ, ಅದನ್ನ ಹಾಕಿ ನೀವು ಮತ್ತೆ ಬಾಕಿ ನಮ್ ಡಬಲ್ ಮಾಡ್ತಾ ಹೋಗ್ಬೋದಲ್ಲ ಹೇಳಿದೆ. ಅದಕ್ಕೆ ಹೇಳಿದವ, ಇಲ್ಲ ಅದು ನೀವು ಇದೇ ಒಂದೇ ಸಲ ಹಾಕ್ಬೇಕಾಗ್ತದೆ, ಇಲ್ಲಾಂದ್ರೆ ಪೇಮೆಂಟ್ ಆಗಲ್ಲ ಅಂತ. ನಾನು ಮತ್ತೊಬ್ಬರ ಕೈಯ ಮತ್ತೊಬ್ಬರ ಕೈಯಿಂದ ಹತ್ತುವರೆ ಸಾವಿರ ರೂಪಾಯಿ ಸಾಲ ತೆಗೆದುಕೊಂಡು ಆ ಹತ್ತುವರೆ ಸಾವಿರ ಹಾಕಿದೆ. ಹದಿನೈದು ಸಾವಿರ ಹಾಕಿದ ತಕ್ಷಣ ಮೊಬೈಲ್ ಸ್ವಿಚ್ ಆಫ್. ಏನ್ ಮಾಡಿದ್ರು ಕೂಡ ಫೋನ್ ಹೋಗ್ತಾ ಇಲ್ಲ ಅವನಿಗೆ, ಏನೂ ರಿಸೀವ್ ಮಾಡ್ತಾ ಇಲ್ಲ. ಮತ್ತೊಬ್ರು ಕೂಡ ಇನ್ನು ಎರಡು ನಂಬರ್ ಇತ್ತು, ಎರಡು ನಂಬರ್ ಕೂಡ ಫೋನ್ ಹೋಗ್ತಾ ಇಲ್ಲ.
ನಾನು ಇಮಿಡಿಯೇಟ್ ಏನ್ ಮಾಡಿದೆ, ಆವಾಗಲೇ ಹತ್ರದಲ್ಲಿರುವಂತಹ ಕಾವೂರು ಪೊಲೀಸ್ ಸ್ಟೇಷನ್ಗೆ ಹೋದೆ. ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಕೊಟ್ಟು, ನನ್ನ ಫ್ರೆಂಡ್ ಇಬ್ರು ಇದ್ರು, ಅವ್ರ ಹತ್ರ ವಿಷಯ ಹೇಳಿದೆ. ಅವ್ರು ಮಾತಾಡಿ ಇಮಿಡಿಯೇಟ್ ಆಗಿ ನೀವು ಸೈಬರ್ ಕ್ರೈಮ್ಗೆ ಫೋನ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ರು. ಆವಾಗಲೂ ವಿದಿನ್ ಒನ್ ಅವರ್ ಅಲ್ಲಿ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇನೆ. ಅದಕ್ಕೆ ಬೇಕಾದ ಏನೇನು ಡಾಕ್ಯುಮೆಂಟ್ಸ್ ಅದನ್ನೆಲ್ಲ ಸೆಂಡ್ ಮಾಡಿದ್ದೇನೆ. ನಾನು ಸ್ಕ್ರೀನ್ ಶಾಟ್ ಕಳಿಸಿದ ಎಲ್ಲ ಡಾಕ್ಯುಮೆಂಟ್ ಅವ್ರಿಗೆ ಕಳಿಸಿದ್ದೇನೆ. ಆದ ನಂತರ ಅವರೆಲ್ಲ ನನಗೆ ಬಂಟ್ವಾಳ ಇರೋದು ಆಕ್ಚುಲಿ. ನಾನು ಬಂಟ್ವಾಳ ಸ್ಟೇಷನ್ ಅಲ್ಲಿ ಬಂದು ಇವಾಗ ಮಧ್ಯಾಹ್ನದವರೆಗೆ ಮಧ್ಯಾಹ್ನ ಬಂಟ್ವಾಳ ಸ್ಟೇಷನ್ ಅಲ್ಲಿ ಬಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇನೆ. ಸೊ ಆದ ನಂತರ ಅವರು ನಾನು ಕೇಳಿದೆ, ಅದಕ್ಕೆ ಏನಾದ್ರು ರೆಸ್ಪಾನ್ಸ್ ಇದೆಯಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಹೇಳಕ್ಕಾಗಲ್ಲ, ಬೈ ಚಾನ್ಸ್ ನಿಮಗೆ ಲಕ್ ಇಲ್ಲದಿದ್ರೆ ರಿಟರ್ನ್ ಸಿಗ್ಬೋದು, ಇಲ್ಲಾಂದ್ರೆ ಹೇಳಕ್ಕಾಗಲ್ಲ, ಇಂಥ ಫ್ರಾಡ್ ತುಂಬಾ ಆಗ್ತಿದೆ ಅಂತ ಹೇಳಿದ್ರು. ದಯವಿಟ್ಟು ಫ್ರೆಂಡ್ಸ್, ಇದೊಂದು ದೊಡ್ಡ ಫ್ರಾಡ್, ದೊಡ್ಡ ಫ್ರಾಡ್ ಆಗ್ತಿದೆ, ಗಮನಿಸಿ, ಎಲ್ರಿಗೂ ಶೇರ್ ಮಾಡಿ. ಇದರಿಂದಾಗಿ ಸಮಸ್ಯೆ ಎಲ್ರಿಗೂ ಆಗ್ತಾ ಇದೆ. ಸೊ ನನಗೆ ಆದ ಸಮಸ್ಯೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರಿಗೂ ಇದೇ ರೀತಿ ಆಗ್ಬಾರ್ದು. ದಯವಿಟ್ಟು ಎಚ್ಚರದಿಂದ ನಿಮಗೆ ಹೇಳಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಆತ್ಮೀಯರೇ, ಕುಡ್ಲ ಟ್ಯಾಕ್ಸಿ ಗ್ರೂಪ್ ಎಲ್ರಿಗೂ ಸ್ವಾಗತ. ಒಂದು ವಿಶೇಷವಾದ ಮೆಸೇಜ್ ಅನ್ನು ಕೊಡೋದಕ್ಕೆ ನಾನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ನಿನ್ನೆ ನನಗೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕಾಲ್ ಬಂತು, ನನ್ನ ಫ್ರೆಂಡಿಂದ ಕಾಲ್ ಬಂತು. ಒಂದು ಬಾಡಿಗೆ ಬುಕಿಂಗ್ ಆಗಿದೆ ಬೆಂಗಳೂರು ಹೋಗ್ಲಿಕ್ಕೆ, ಇಲ್ಲಿಂದ ಮಂಗಳೂರಿಂದ ಪಿಕಪ್ ಮಾಡಿ ಬೆಂಗಳೂರು ಹೋಗ್ಲಿಕ್ಕೆ ಹದಿನಾರು ಸಾವಿರಕ್ಕೆ ರೇಟ್ ಫಿಕ್ಸ್ ಆಗಿ ಹೋಗ್ತೀರಾ ಅಂತ ಹೇಳಿದ್ರು. ಸರಿ, ಅವರೊಬ್ರು ಟ್ರಾವೆಲ್ಸ್ ಇದ್ದಾರೆ, ಆಯ್ತು ಹೋಗ್ತೇನೆ ಅಂತ ಹೇಳಿದೆ. ಮತ್ತೆ ಬೆಳಿಗ್ಗೆ ನಾನು ಅದೇ ರೀತಿಯಾಗಿ ಒಂಬತ್ತು ಗಂಟೆಗೆ ಎಕ್ಸಾಕ್ಟ್ ಅವರು ಲೊಕೇಶನ್ ಕೂಡ ಸೆಂಡ್ ಮಾಡಿದ್ರು. ಕೂಳೂರಲ್ಲಿ ಬ್ರಿಡ್ಜ್ ನಲ್ಲಿ ಅಲ್ಲಿಗೆ ಬರ್ತದೆ, ಬ್ರಿಡ್ಜ್ ನ ಕೆಳಗಡೆ ಬರ್ತದೆ. ಸೊ ನಾನು ಒಂಬತ್ತು ಗಂಟೆಗೆ ಅಲ್ಲಿ ಹೋಗಿ ರೀಚ್ ಆದೆ, ಕಾಲ್ ಮಾಡಿದೆ. ಅದಕ್ಕಿಂತ ಮುಂಚೆ ಅವರು ನನಗೆ ಕಾಲ್ ಮಾಡಿ ಕೇಳಿದ್ರು ಎಲ್ಲಿದ್ದೀರಾ ಅಂತ. ನಾನು ಬರ್ತಾ ಇದ್ದೇನೆ ಅಂತ ಹೇಳಿದೆ. ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾನು ರೀಚ್ ಆಗ್ತೇನೆ ಅಂತ ಅವ್ರಿಗೆ ಹೇಳಿದೆ. ಸೊ ಆದ ನಂತರ ಅಲ್ಲಿ ಹೋಗಿ ನಾನು ಆ, ಕೂಳೂರು ಬ್ರಿಡ್ಜ್ ನ ರೈಟ್ ಸೈಡ್ ಅಲ್ಲಿ ಪಾರ್ಕ್ ಮಾಡಿ ಫೋನ್ ಮಾಡಿದೆ. ಇಲ್ಲಿ ಲೊಕೇಶನ್ ಅಲ್ಲಿ ಯಾರಿಗೆ ಕಾಣಿಸ್ತಾ ಇಲ್ಲ, ನೀವು ಎಲ್ಲಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಹೇಳಿದವ, ನಾವು ಆರ್ಮಿ ಕ್ಯಾಂಪ್ ನಲ್ಲಿ ಇದ್ದೇವೆ, ಸೊ ನಮ್ಗೆ ಹೊರಗಡೆ ಬರ್ಲಿಕ್ಕೆ ಅದು ಹತ್ತು ನಿಮಿಷ ಬೇಕಾಗ್ತದೆ, ಸೊ ನೀವು ಅಲ್ಲಿ ಇರಿ ಅಂತ ಹೇಳಿದ. ಆಯ್ತು ಅಂದ್ರೆ ಕಟ್ ಮಾಡಿದೆ. ಆದ ನಂತರ ಐದು ನಿಮಿಷ ಬಿಟ್ಟು ವಾಪಸ್ ನನಗೆ ಫೋನ್ ಮಾಡಿದ. ಫೋನ್ ಮಾಡಿ ಕೇಳಿದ, ಆ, ನೀವೆಲ್ಲಿ? ನಾವು ಇಲ್ಲೇ ಇದ್ದೇನೆ ಅಂತ ಹೇಳಿದೆ. ಲೊಕೇಶನ್, ನಿಮ್ಮ ಲೊಕೇಶನ್ ಶೇರ್ ಮಾಡಿ ಅಂತ ಹೇಳಿದ. ನಾನು ಸೆಂಡ್ ಮಾಡಿದೆ ಅದೇ ರೀತಿಯಾಗಿ, ನಂಗೆ ಗೊತ್ತಿರಲಿಲ್ಲ. ಸೊ ಆದ ನಂತರ ಅವನು ಪೇಮೆಂಟ್ ಕಲೆಕ್ಷನ್ ಮಾಡ್ಲಿಕ್ಕೆ ಹೇಳಿದ. ಹೌದು, ಟೆನ್ ತೌಸಂಡ್ ಇವತ್ತು ಕಲೆಕ್ಷನ್ ಮಾಡ್ಲಿಕ್ಕೆ ಹೇಳಿದಾರೆ, ಬಾಕಿದ್ದು ನಾಳೆ ಕೊಡ್ತೇನೆ ಅಂತ ಹೇಳಿದ. ಸರಿ, ಅದನ್ನು ಕೊಡಿ ಅಂತ ಹೇಳಿದೆ. ಆ ನಂತರ ಅವನು ಹೇಳಿದ, ಟೆನ್ ತೌಸಂಡ್ ನಮ್ಗೆ ಕ್ಯಾಶ್ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ನಿಮ್ದು payment U P I I D, PhonePe, Google Pay ಏನಾದಿದ್ರೆ ನನ್ಗೆ ಅದಕ್ಕೆ ಸೆಂಡ್ ಮಾಡ್ತೀವಿ. ಹಾ, ಇದೇ ನಂಬರ್ ಅಲ್ಲಿ ಇದೆ, ನೀವು ಅದಕ್ಕೆ ಸೆಂಡ್ ಮಾಡಿ, ಬಾಕಿ ಪೇಮೆಂಟ್ ನಾಳೆ ಮಾಡಿ ಅಂತ ಹೇಳಿದೆ. ಆದ ನಂತರ ಅವ ಹೇಳಿದ, ನಮಗೆ ಫಸ್ಟ್ ಎರಡು ರೂಪಾಯಿ ಸೆಂಡ್ ಮಾಡಿ, ಎರಡು ರೂಪಾಯಿ ಸೆಂಡ್ ಮಾಡಿದ್ಮೇಲೆ ನಿಮ್ಗೆ ಫೋರ್ ರೂಪಾಯಿ ಕ್ರೆಡಿಟ್. ಅದು ಯಾಕೆ ಅಂತ ಹೇಳಿದೆ. ಅದು ನಮ್ದು ಇಂಡಿಯನ್ ಆರ್ಮಿ ಕ್ಯಾಂಟೀನ್ ಅಂತ ಎಲ್ಲ ಹೇಳಿದ. ಸೊ ಅದರಲ್ಲಿ ಸಿಸ್ಟಮ್ ಅದೇ ರೀತಿ, ನೀವು ಹಾಕಿದ್ರೆ ನಮ್ಗೆ ಮತ್ತು ಕ್ರೆಡಿಟ್ ಆದ್ಮೇಲೆ ನಿಮ್ಗೆ ಅದು ರಿಟರ್ನ್ ಬರ್ತದೆ ಅಂತ ಹೇಳಿದೆ. ಸೊ ಅದೇ ರೀತಿಯಾಗಿ ನಾನು ಎರಡು ರೂಪಾಯಿ ಹಾಕಿದ್ರೆ ನನಗೆ ನಾಲ್ಕು ರೂಪಾಯಿ ಕ್ರೆಡಿಟ್ ಆಗಿ ಬಂತು. ಆದ ನಂತರ ವಾಪಸ್ ಅದು ಕಟ್ ಮಾಡಿದೆ, ಫೋನ್ ಮಾಡಿದ, ಸೊ ನೀವು ನಿಮ್ಗೆ ಬಾಡಿಗೆ ಇವತ್ತು ಟೋಟಲ್ ಹದಿನಾರು ಸಾವಿರ, ಹದಿನೈದು ಸಾವಿರ ಇವತ್ತು ಕೊಡ್ತೀನಿ. ಸೊ ನಾನೀಗ ನಿಮ್ಗೆ ಹದಿನೈದು ಸಾವಿರ ಸ್ಕ್ರೀನ್ ಶಾಟ್ ಕಳಿಸ್ತೀನಿ. ಅವ್ರಿಗೆ ಇದು ಮಾಡಿದ ಪ್ರೊಸೆಸಿಂಗ್ ಅಲ್ಲಿ ಇರುವಂತದ್ದು, ಅದನ್ನು ಹಾಕಿ ಮತ್ತೆ ನಿಮ್ಗೆ ಬರ್ತದೆ, ಟೋಟಲ್ ತರ್ಟಿ ತೌಸಂಡ್ ಪೇಮೆಂಟ್ ಆಗ್ತದೆ ಅಂತ ಹೇಳಿದೆ. ನಾನು ಕೂಡ ಚೆಕ್ ಮಾಡಿದ್ದು ಇಂಡಿಯನ್ ಆರ್ಮಿ ಇದೆ, ಆರ್ಮಿ ಇದಲ್ವಾ, ನಮ್ಗೆ ಏನ್ ಗೊತ್ತಿರ್ತದೆ, ಡಿಪಾರ್ಟ್ಮೆಂಟ್ ಇಂದ ಕಾಲ್ ಬಂದಿದ್ದಲ್ಲ. ನಾನೇನ್ ಮಾಡಿದೆ, ನನ್ನಲ್ಲಿ ಇದ್ದದ್ದು ನಾಲ್ಕೂವರೆ ಸಾವಿರ ರೂಪಾಯಿ ನಾನು ಹಾಕಿದೆ, ಬಾಕಿ ಅಮೌಂಟ್ ಇರ್ಲಿಲ್ಲ. ನಾನು ಹೇಳಿದೆ ಇದ್ದದ್ದು ಇಷ್ಟೇ, ಅದನ್ನ ಹಾಕಿ ನೀವು ಮತ್ತೆ ಬಾಕಿ ನಮ್ ಡಬಲ್ ಮಾಡ್ತಾ ಹೋಗ್ಬೋದಲ್ಲ ಹೇಳಿದೆ. ಅದಕ್ಕೆ ಹೇಳಿದವ, ಇಲ್ಲ ಅದು ನೀವು ಇದೇ ಒಂದೇ ಸಲ ಹಾಕ್ಬೇಕಾಗ್ತದೆ, ಇಲ್ಲಾಂದ್ರೆ ಪೇಮೆಂಟ್ ಆಗಲ್ಲ ಅಂತ. ನಾನು ಮತ್ತೊಬ್ಬರ ಕೈಯ ಮತ್ತೊಬ್ಬರ ಅವರಿಂದ ಹತ್ತುವರೆ ಸಾವಿರ ರೂಪಾಯಿ ಸಾಲ ತೆಗೆದುಕೊಂಡು ಆ ಹತ್ತುವರೆ ಸಾವಿರ ಹಾಕಿದೆ. ಹದಿನೈದು ಸಾವಿರ ಹಾಕಿದ ತಕ್ಷಣ ಮೊಬೈಲ್ ಸ್ವಿಚ್ ಆಫ್. ಏನ್ ಮಾಡಿದ್ರು ಕೂಡ ಫೋನ್ ಹೋಗ್ತಾ ಇಲ್ಲ ಅವನಿಗೆ, ಏನೂ ರಿಸೀವ್ ಮಾಡ್ತಾ ಇಲ್ಲ. ಮತ್ತೊಬ್ರು ಕೂಡ ಇನ್ನು ಎರಡು ನಂಬರ್ ಇತ್ತು, ಎರಡು ನಂಬರ್ ಕೂಡ ಫೋನ್ ಹೋಗ್ತಾ ಇಲ್ಲ. ನಾನು ಇಮಿಡಿಯೇಟ್ ಏನ್ ಮಾಡಿದೆ, ಆವಾಗಲೇ ಹತ್ರದಲ್ಲಿರುವಂತಹ ಕಾವೂರು ಪೊಲೀಸ್ ಸ್ಟೇಷನ್ಗೆ ಹೋದೆ. ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಕೊಟ್ಟು, ನನ್ನ ಫ್ರೆಂಡ್ ಇಬ್ರು ಇದ್ರು, ಅವ್ರ ಹತ್ರ ವಿಷಯ ಹೇಳಿದೆ. ಅವ್ರು ಮಾತಾಡಿ ಇಮಿಡಿಯೇಟ್ ಆಗಿ ನೀವು ಸೈಬರ್ ಕ್ರೈಮ್ಗೆ ಫೋನ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ರು. ಆವಾಗಲೂ ವಿದಿನ್ ಒನ್ ಅವರ್ ಅಲ್ಲಿ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇನೆ. ಅದಕ್ಕೆ ಬೇಕಾದ ಏನೇನು ಡಾಕ್ಯುಮೆಂಟ್ಸ್ ಅದನ್ನೆಲ್ಲ ಸೆಟ್ ಮಾಡಿದ್ದೇನೆ. ನಾನು ಸ್ಕ್ರೀನ್ ಶಾಟ್ ಕಳಿಸಿದ ಎಲ್ಲ ಡಾಕ್ಯುಮೆಂಟ್ ಅವ್ರಿಗೆ ಕಳಿಸಿದ್ದೇನೆ. ಆದ ನಂತರ ಅವರೆಲ್ಲ ನನಗೆ ಬಂಟ್ವಾಳ ಇರೋದು ಆಕ್ಚುಲಿ. ನಾನು ಬಂಟ್ವಾಳ ಸ್ಟೇಷನ್ ಅಲ್ಲಿ ಬಂದು ಇವಾಗ ಮಧ್ಯಾಹ್ನದವರೆಗೆ ಮಧ್ಯಾಹ್ನ ಬಂಟ್ವಾಳ ಸ್ಟೇಷನ್ ಅಲ್ಲಿ ಬಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇನೆ. ಸೊ ಆದ ನಂತರ ಅವರು ನಾನು ಕೇಳಿದೆ, ಅದಕ್ಕೆ ಏನಾದ್ರು ರೆಸ್ಪಾನ್ಸ್ ಇದೆಯಾ ಅಂತ ಕೇಳಿದೆ. ಅವ್ರು ಹೇಳಿದ್ರು ಹೇಳಕ್ಕಾಗಲ್ಲ, ಬೈ ಚಾನ್ಸ್ ನಿಮಗೆ ಲಕ್ ಇಲ್ಲದಿದ್ರೆ ರಿಟರ್ನ್ ಸಿಗ್ಬೋದು, ಇಲ್ಲಾಂದ್ರೆ ಹೇಳಕ್ಕಾಗಲ್ಲ, ಇಂಥ ಫ್ರಾಡ್ ತುಂಬಾ ಆಗ್ತಿದೆ ಅಂತ ಹೇಳಿದ್ರು. ದಯವಿಟ್ಟು ಫ್ರೆಂಡ್ಸ್, ಇದೊಂದು ದೊಡ್ಡ ಫ್ರಾಡ್, ದೊಡ್ಡ ಫ್ರಾಡ್ ಆಗ್ತಿದೆ, ಗಮನಿಸಿ, ಎಲ್ರಿಗೂ ಶೇರ್ ಮಾಡಿ. ಇದರಿಂದಾಗಿ ಸಮಸ್ಯೆ ಎಲ್ರಿಗೂ ಆಗ್ತಾ ಇದೆ. ಸೊ ನನಗೆ ಆದ ಸಮಸ್ಯೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರಿಗೂ ಇದೇ ರೀತಿ ಆಗ್ಬಾರ್ದು. ದಯವಿಟ್ಟು ಎಚ್ಚರದಿಂದ ನಿಮಗೆ ಹೇಳಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.